ಎದ್ರಾಗ ಹೆಚ್ಚದಾಳು.
ಹೆಣ್ಣ ಹೆಚ್ಚ ಅಂದೆ ಅಂದ್ರ ಒಟ್ಟ ಬಿಡಂಗಿಲ್ಲ ನೀನ.
ಒಟ್ಟ ಬಿಡಂಗಿಲ್ಲ ತಂದ ಬಂದಾಕ್ನಿ.
ಹೌದು,
ನಾ ಹೇಳ್ದಂಗಟ ಕೇಳ್ಬೇಕ.
ನೀ ಹೇಳ್ದಂಗ ರೇನ್ ಹೆಂಗ್ ಕೇಳ್ಬೇಕ?
ಹೋಗಂದ್ರ ಹೋಗ್ಬೇಕ, ಬರ್ಬೇಕ, ಕುಂಡ್ರಬೇಕ, ಹೇಳ್ಬೇಕ.
ಬಾ ಅಂದ್ರ ಕುಂಡ್ರಂದ್ರ ಹೇಳಂದ್ರ ನಿನ್ನ ಜೋಡ ಸುಮ್ ಮುನ್ಕೊಂದ್ರ ಒಟ್ಟ ಕೆಲಸ ಆಕ್ಯದ.
ಅಟ್ಟ ಕೆಲಸ ನಿಮ್ಮನ್ನ ಎಲ್ಲ ಗಜ್ಜಿಗೋಗಿ ಮೊದಲು ಅನಿಸ್ತಾರ ಮಕ್ಕಳ್ರೆ.
ನಿನ್ನ ಹೇಳ್ಕೊಳಕ್
ಎದ್ರಾಗ ಹೆಚ್ಚದದೀನಿ, ಎಲ್ಲ ಹೆಚ್ಚದ ಬಟ್ಟೆ ಬಿದ್ದು ಹೆಂಗ ಯಾಕೆ ಒದ್ದಾಡ್ಯದಿ?
ಎದಕ್ ಹೆಂಗ್ ಹೊಟ್ಟೆ ಆಡಾಕಿ?
ಅಂದ 10 ರೂಪಾಯಿ ಒಂದ್ ಸ್ವಲ್ಪ ತಿದ್ದಿ ಹೇಳ್ಬಿಡುದು ಆಕಿಗೆ.
ಬುದ್ಧಿ ಬರ್ಲಿ ಹೇಳಪ್ಪ.
ಹಾ, ಹೆಂಗ ಒದ್ದಾಡತ್ತೇನಿ? ಹಾ ಹಾ, ಹೆಂಗ ಒದ್ದಾಡತ್ತೇನಿ?
ಹೌದು.
ಕಾಯಿ ಕಾಯಿ ನೇಳ್ಬಿಟ್ಟಾಳ ಆಕಿ.
ಹಾ,
ಎತ್ತಿದರೆ ನಿನ್ನ ಬಳಗ ನಿಮ್ಮವ್ವ ನಮ್ಮಪ್ಪನ ತೆಳಗ, ಎತ್ತಿದರೆ ನಿನ್ನ ಬಳಗ ನಿಮ್ಮವ್ವ ನಮ್ಮಪ್ಪನ ತೆಳಗ, ಬಿಳಿಮುದ್ದ ಮರದಲ್ಲಿ ತರತ ಪಡಸಲೆ ಧೂಳು ರಂಗ ವಯಸ್ಸ, ಗಿಳಿಮುದ್ದ ಮರದಲ್ಲಿ ತರತ ಪಡಸಲೆ ಧೂಳು ರಂಗ ವಯಸ್ಸ. ಹಂಗಲ್ಲ ಎದ್ರಾಗ ಹೆಚ್ಚವ ನೀನು?
ಹೌದು,
ಹೆಣ್ಣು ಹೆಚ್ಚ ಅಂದ್ರೆ ಒಟ್ಟ ಬಿಡುದಿಲ್ಲ.
ಒಟ್ಟ ಬಿಡುದಿಲ್ಲ.
ಎದ್ರಾಗ ಹೆಚ್ಚದಾತಿಯಪ್ಪ ನೀನು?
ಎದ್ರಾಗ ಮ್ಯಾಲ ಯಾರದಾರು?
ಆ ಮ್ಯಾಲ ಯಾರ್ದಾರ?
ಮೇಘರಾಜ ಅದಾನ, ಭೂಮಿ ತಾಯಿ ಅದಾಳ.
ಕೆಳಗೆ ಯಾರ್ದಾರ? ಆಹಾ,
ಮ್ಯಾಲ ಯಾರಾದ್ರು ತೆಳಗ ಯಾರಾದ್ರು
ಯಾರಾದ್ರೂ ನಿಮ್ ಹಿಡ್ಕೊಂಡ ತಿರುಗ್ಲಿ ಅತನ.
ನೋಡು, ನೀರಿನ ಮೇಲ ಮನಿಗೇನಂತಾರು ನಾರಾಯಣ.
ಹೌದ್ರಿ?
ನಾರಾಯಣ ಬಡ್ಡ್ಯಾಗ ಯಾರದಾರು? ಇವ್ರ ಆದಿಶಕ್ತಿ ಆಲದ ಎಲೆಯಾಗಿ ಆಸರಾಗಿ ಬಿದ್ದಾಳ.
ಯಾರ್ದಾರಪ್ಪ?
ಆಗ ಸುಮ್ಮಟ್ಟ ಬಿದ್ದಿಲ್ಲ ಅಲ್ಲಿ, ವಾಯಿ ಅಂತೇಳಿ ಒದರಿ ಹೋಗ್ಯಾಳ.
ಬಿದ್ದಾಳೆ. ಏನ್ ಮಾಡ್ಯಾಳ? ಹೆಂಗ್ ಹೋದ್ರಳ?
ಲಿಂಗ ಐತೆ ಅಂದ್ರ ಇವ್ರ ಮಹಾದೇವಿ ಪೀಠ ಆಗಿ ಬಿದ್ದಾಳ.
ಲಿಂಗದ ಬಡ್ಡ್ಯಾಗ ಬಿದ್ದಾಳ.
ಅಲ್ಲಿ ಸುಮ್ಮಟ್ಟ ಬಿದ್ದಿಲ್ಲ.
ಏನ್ ಮಾಡ್ಯಾಳ?
ಕೊಯ್ ಕೈ ಕೈ ಕೈ
ಹೆಂಗ್ ಹೇಳತ್ತಿ? ಕಾಯ್ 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 ಕಾಯ್.
ಕಾಯಿ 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 ಕಾಯಿ
ಚಂದ ನೇಳ್ತೇವ ಮತ್ತ ಆಕೆಗೆ ಕೆಟ್ಟ. ಅದಕ್ಕೆ ಬಿಟ್ಟು ಬರ್ದಲ್ಲ ನಿನ್ನ. ಅದಕ್ಕೆ ಅದಕ್ಕ ಬಿಟ್ಟು
ಹಿಂಗ ನಮ್ಮ ಗಂಡ ಮಕ್ಕಳ ಕೈಯಾಗ ಸಿಕ್ಕ ಎಷ್ಟೋ ಮಂದಿ ನ್ಯಾಳ ಹೋಗ್ಯಾರ ನೀವು.
ಹೋಗ್ಯಾರಲ್ಲಪ್ಪ.
ಏನ ಹೊತ್ತೇರಗಡದ ನನ್ನ ಕೈಯಾಗ ಸಿಕ್ಕಿಕ್ರಿ ನೀನ್ ಯಾತಾಳ ನೋಡ್ಲ ಏನ ನಿನ್ನ ಮುಚ್ಕೊಂಡ್ ಆಡ್ದು ನೀ
ಹೌದಪ್ಪ. ಹಂಗ ನಾ ಎಲ್ಲ ಹೋರಿ ಹುಡಿಯನ್ಕರೆ ಕೊಂಡಿಲ್ಲ ಆಗೈತಿ.
ನಿಂದ ಜಗ್ಗಾಕ ಆ ಬಂಡ್ ಹೆಂಗ ಬರ್ತೈತಿ?
ಹಂಗ ಮುಂದೆ ಹೋರಿ ಕಟ್ಟಿಬೇಕಾಗೈತಿ.
ಕಟ್ಟಿಲ್ಲ.
ಇನ್ನ ಚಾಲೂ ಆಗೈತಿ ಈಗಟ್ಟ, ಇನ್ನ ಐತಿ ಹಿಂದ ದೂರ ಐತಿ.
ಹಾ ಹಾ ಹೌದು.
ಬೆಳಿಗ್ಗೆ 5 ಗಂಟೆ ತನ ಕಟ್ಟಿ ಜಾರ್ಸ ಜಾರ್ಸ. ಏ ಹೊಡಿ ಕಾಯಿ ಹೋದಿ ಮಕ್ಕಳು ಇವತ್ತು.
ನೋಡ ಬ್ಯಾಡ
ನನ್ನ ಮಾರಿ ತಳ ಬುಡ ಎಡಚೋರಿ, ನೋಡ ಬ್ಯಾಡ ನನ್ನ ಮಾರಿ ತಳ ಬುಡ ಎಡಚೋರಿ, ದೋಷ ಬರತಾದ ಎಲೆ ನಾರಿ ಓ ನನ್ನ ಗೆಳತಿ.
ತಳ ಬುಡ ಎಡ ನೋ ದೋಷ ಬರ್ತದ ಎಲೆ ನಾರಿ. ಏ ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ದೋಷ ಬರತೈತೆ ಎಲೆ ನಾರಿ, ಓ ನನ್ನ ಗೆಳತಿ, ದೋಷ ಬರತೈತೆ ಎಲೆ ನಾರಿ. ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ತಳ ಬುಡ ಎಡಸೋರಿ. ದೋಷ ಬರತೈತೆ ಎಲೆ ನಾರಿ, ಓ ನನ್ನ ಗೆಳತಿ, ದೋಷ ಬರತೈತೆ ಎಲೆ ನಾರಿ. ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ದೋಷ ಬರತೈತೆ ಎಲೆ ನಾರಿ, ಓ ನನ್ನ ಗೆಳತಿ, ದೋಷ ಬರತೈತೆ ಎಲೆ ನಾರಿ.
ಪರಶುರಾಮನ ತಾಯಿನ ಕಡದ ರುಂಡ ಬಿತ್ತಾರೆ, ಋಷಿ ಮನೆಗಳ ಎಲ್ಲ ನಿಂದರ ಹೌವಾರೆ. ದಾದ ಎಲ್ಲಿ ಹೋದ ಎಲೆ ನಾರಿ, ಪೂಜೆ ಮಾಡ್ತಾರ ಮಾರಿ, ಸರಿಯಾಗಿ ಹೇಳ ನನ್ನ ಬೋರೆ.
ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ದೋಷ ಬರತೈತೆ ಎಲೆ ನಾರಿ, ಓ ನನ್ನ ಗೆಳತಿ, ದೋಷ ಬರತೈತೆ ಎಲೆ ನಾರಿ.
ಗುರವಿಗೆ ಮೋಸ ಮಾಡಿ ಯಾವ ಕೆಗಳ ಮಂಗನ ಮಾರೆ, ಪಶ್ಚಾತ್ತಾಪ ಪಟ್ಟು ತಾನು ಅಲ್ಲ ತಿಂದ ಕರೆಕಾರೆ. ಯಾವುದು ತಾಳ ಎಲ ತೀರಿ ತಿರಿ ಬಣ್ಣ ಹೇಳದೆ ಅವಸರದಾಗ ತಾಳ ಬೇಟೇರೆ.
ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ದೋಷ ಬರತೈತೆ ಎಲೆ ನಾರಿ, ಓ ನನ್ನ ಗೆಳತಿ, ದೋಷ ಬರತೈತೆ ಎಲೆ ನಾರಿ.
ಬ್ಯಾಡ ನನ್ನ ಮಾರೇ, ತಳ ಬುಡ ಎಡಸೋರಿ. ನೋಡ ಬ್ಯಾಡ ನನ್ನ ಮಾರೇ, ತಳ ಬುಡ ಎಡಸೋರಿ. ದೋಷ ಬರ್ತದ ಎಲೆ ನಾರೇ, ಓ ನನ್ನ ಗೆಳತಿ, ದೋಷ ಬರ್ತದ ಎಲೆ ನಾರೇ.
ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ದೋಷ ಬರತೈತೆ ಎಲೆ ನಾರಿ, ಓ ನನ್ನ ಗೆಳತಿ, ದೋಷ ಬರತೈತೆ ಎಲೆ ನಾರಿ.
ಪಾಟ್ಯಾಗ ಮಾಡಿಟ್ಟ ಬಗರಿ ಅದೇ ಕೊಂದ ಹಾಕ್ಯನ ತೆರೆ, ಕುಂಬಾರ ಹೊಡೆದಂಗ ಚಿಗರಿ ಆಡಸ್ತಾನ ಬಾಗರೆ, ಅವನ ಮರಿಬ್ಯಾಡ ಎಲೆ ಪೋರಿ ಬಿದ ಕಾಲ ಜಾರೆ, ಗಂಡನ ಹೆಸ್ರ ನೀವು ಹೇಳಾರೆ.
ಬ್ಯಾಡ ನನ್ನ ಮಾರಿ ತಳ ಬುಡ ಎಡಸೋರಿ, ನೋಡ ಬ್ಯಾಡ ನನ್ನ ಮಾರಿ ತಳ ಬುಡ ಎಡಸೋರಿ, ದೋಷ ಬರತೈತೆ ಎಲೆ ನಾರಿ. ಓ ನನ್ನ ಗೆಳತಿ, ದೋಷ ಬರತೈತೆ ಎಲೆ ನಾರಿ.
ಹಂಗಲ್ರಿ, ಏನ್ ಕೇಳ್ತಾರೆ?
ನೋಡಬೇಡ ನನ್ನ ಮಾರಿ ತಳಬಡ ಎಡಸೋರಿ, ದೋಸೆ ಬರ್ತದ ಎಲೆ ನಾರಿ.
ಆಹಾ, ಹೌದ್ಲೇಪ್ಪ,
ಪರಶುರಾಮ ತಾಯಿನ ಕಡ್ದ ರುಂಡ ಬಿತ್ತ ಹಾರಿ, ಋಷಿ ಮನೆಗಳೆಲ್ಲ ನಿಂತಾರ ಹವ್ವ ಹಾರಿ.
ಹೌದು. ದಡ ಎಲ್ಲಿ ಹೋಗೈತೆ ಹೇಳ್ತಾಳ.
ರುಂಡಟ್ಟ ಯಾಕೆ ಪೂಜೆಗೈತಿ?
ಕೇಳಿದ್ರ ಆಕಿನಲ್ಲಿ ಬಿಡ್ತಾನೆ ಇವತ್ತು, ತುರ್ಬಾನ ಕೊಯ್ತಾನ ಆಕಿದ್ ಇವತ್ತು.
ಹೌದ್ ಹೌದು.
ಮತ್ತೆ ಕೇಳ್ತಾರಪ್ಪ,
ಬಾಟ್ಯಾಗ ಮಾಡಿಟ್ಟ ಬಗರಿ ಅದಕ್ಕೊಂದು ಹಾಕ್ಯಾನ ಚೇರಿ,
ಕುಂಬಾರ ಹೊಡಿದಂಗ ಚಿಗ್ರಿ,
ಆಡಸ್ಥಾನ ಬಗರಿ
ಅವನ ಮರಿಬೇಡ ಎಲೆ ಪೋರ್ರಿ, ಗಂಡನ ಹೆಸರು ಹೇಳಬೇಕು ನೀವತ್ತ.
ಬಿದ್ದಿ ಕಾಲು ಜಾರಿ. ಹೌದು.
ಏನಿ ಪಾಡಕತಿ?
ಗುರವಿಗೆ ಮೋಸ ಮಾಡಿ ಯಾವಾಗ ಆಗ್ಯಾಳ ಮಂಗ್ಯಾರ ಮಾರಿ, ಪಶ್ಚಾತ್ತಾಪ ಪಟ್ಟು ತಾನು
ಆಹಾ, ಅಲ್ಲ ತಿನ್ನ ಕರ್ಕರಿ
ಯಾವಾಗ ಹುಟ್ಟಾಳ ಸೀರೆ ಅವಸರದಾಗ ತಾಳ ಬಿಟ್ಟಿರಿ.
ಸಿರಿ ಬಣ್ಣ ಹೇಳರಿ. ಬರೇ ನೀವು ಉಟ್ಕೊಂಡ್ ಬಂದ ಸಿರಿ ಬಣ್ಣ ಕೇಳತ್ತ ಇದೀವಿ ಹೇಳ್ತಾಳ.
ಹೇಳಿಕಂದ್ರ ನೀ ಎಲ್ಲಿ ಬಿಡ್ತಿ ಅಕ್ಕಿನ?
ಅಡೇ ಹ್ಞೂ
ಆಹಾ, ಬೆಳಗಲಿ ನನ್ನೂರ
ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬೆಳಗಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡದೆ ವಾದರೆಲ್ಲ ಬಹುದೂರ, ನಾ ಬಾಳ ಹಚ್ಕೊಂಡದೆ ವಾದರೆಲ್ಲ ಬಹುದೂರ.
ವಾದಳಲ್ಲ ಜೀವದ ಗೆಳೆಯರ ಜೊತೆ ಇಲ್ಲ, ಪ್ರೀತಿಸದುಡುಗಿಯೂ ಇಲ್ಲ, ಆಡಿ ಬೆಳೆದ ನನ್ನೂರ ಚಿತ್ರದ ಕಣ್ಣೀರ ತುಂಬೆಲ್ಲ. ಗುಂಡ ಗೋಟೆ ಆಡಿದ ಜಾಗ ಮರೆಯಕ್ಕಾಗುದಿಲ್ಲ, ಗೆಳೆಯ ಮರೆಯಕ್ಕಾಗುದಿಲ್ಲ. ಹುಟ್ಟಿದೂರ ನಾ ಬಿಟ್ಟ ದುಡಿಯತನ ತಲೆ ಕೆಟ್ಟ, ಹುಟ್ಟಿದೂರ ನಾ ಬಿಟ್ಟ ದುಡಿಯತನ ತಲೆ ಕೆಟ್ಟ, ನನ್ನ ಮ್ಯಾಲ ಕನಿಕರಸಿ
ಗೆಳತಿ ನನ್ನ ಫೋನೆತ್ತ,
ನನ್ನ ಮ್ಯಾಲ ಕನಿಕರಿಸಿ
ಗೆಳತಿ ನನ್ನ ಫೋನೆತ್ತ.
ರಾತ್ರಿ ಜಾತ್ರೆಗ ನಾ ಹೋಗಿ ಕೀ ಬೆಂಚ ತಂದನ ನಿನಗಾಗಿ, ಕೆಸದಾಗ ಇಟ್ಟಗೊಂಡ ಮಲಗಿನೆ ನಾಳೆ ಕೊಡಲಕ ಬೆಂಚಾಗಿ.
ತಳ ಬುಡ ಎಡು ಸೋರಿ ನೋಡ ಬ್ಯಾಡ ನನ್ನ ಮಾರಿ, ತಳ ಬುಡ ಎಡು ಸೋರಿ. ಓ ನನ್ನ ಗೆಳತಿ ದೋಷ ಬರತೈತೆ ಎಲೆ ನಾರಿ.
ಬೆಳಗಲಿಯ ರಾತ್ರಿ ಸೋತ ಕಡೆ ವಾಯನ ತಾರೆ ಪರಮ ದೇವರ ಪೂಜೆಗೊಂಡರೆ ಮುತ್ತಿನ ಗದಿಗೆ ಏರೆ ತಿಂದಂಗ ಕಲ್ಲು ಚಕ್ಕರೆ ಕಲಸಿತನ ಬಾರಿ ಹೊಡೆದಾಡಂದಾರೆ ಮುಂದಗ್ಯಾರೆ.
ನೋಡ ನನ್ನ ಮಾರಿ ತಳ ಬುಡ ಎಡು ಸೋರಿ, ನೋಡ ಬ್ಯಾಡ ನನ್ನ ಮಾರಿ ತಳ ಬುಡ ಎಡು ಸೋರಿ, ದೋಷ ಬರತೈತೆ ಎಲೆ ನಾರಿ. ಓ ನನ್ನ ಗೆಳತಿ ದೋಷ ಬರತೈತೆ ಎಲೆ ನಾರಿ. ನೋಡ ಬ್ಯಾಡ ನನ್ನ ಮಾರಿ ತಳ ಬುಡ ಎಡು ಸೋರಿ, ನೋಡ ಬ್ಯಾಡ ನನ್ನ ಮಾರಿ ತಳ ಬುಡ ಎಡು ಸೋರಿ, ದೋಷ ಬರತೈತೆ ಎಲೆ ನಾರಿ. ಓ ನನ್ನ ಗೆಳತಿ ದೋಷ ಬರತೈತೆ ಎಲೆ ನಾರಿ. ಅರೇ
ಸಭಿಕರಲ್ಲಿ ಸವಿನಯ ಪ್ರಾರ್ಥನೆ.
ಹಾ ಹೌದು.
ಚಟ್ಕ ಹಡೆ. ಆಹಾಯ್,
ಹೆಣ್ಣು ಹಾಡು ತಾಯಿ ಬಳಗದವ್ರು ಏನು ಕೇಳ್ಯಾರಂದ್ರ, ನೀವು ಗಣಪತಿ ನಾಮ ಸ್ಮರಣೆ ಮಾಡಿರಿ, ಏನು ನಿಮ್ಮ ಅಪ್ಪನದಿಂದ ಹುಟ್ಟಿರ್ತಕ್ಕಂಥ ಮಾಡಿರಿ, ಏನ್ ನಮ್ಮ ಅವ್ವನದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ನಾಮ ಸ್ಮರಣೆ ಮಾಡಿರಿ?
ಏನ್ ಕೇಳತ್ರಿ ನೀವು? ಮಾಡ್ಯಾರಿ. ಆಹಾ ಅಂತ ಕೇಳಾರು.
ಹೌದಲ್ಲ?
ಹೌದ್ರಿ.
ಯವ್ವ ತಾಯಿ, ನಿಮ್ಮವ್ವ ಮನ್ಯಾಗ ಗಣಪತಿ ಮಾಡಿದ ಈ ಗಣಪತಿ ನಾಮಸ್ಮರಣೆ ನಾವು ಮಾಡಿಲ್ಲ.
ಆಹಾ, ನಮಗೇನ್ ಕೊಳೆ ಬಿದ್ದಿಲ್ಲ.
ಯಾವ ಮಟ್ಟ ಮೊದಲಿಗೆ ನೋಡ ಪ್ರಜೆಗಳಿಗೆ ಎಲ್ಲರೂ ವಿಘ್ನಗಳನ್ನ ದೂರ ಮಾಡು ಅಂತ ಒಬ್ಬನ ಭಗವಂತನ ಕೂಡ ಪರಮಾತ್ಮ ಅಂತೇಳಿ ಪರಮಾತ್ಮ ಅಂತೇಳಿ ಬೇಡ್ಕೊಂಡಾಗ, ಹೌದಲ್ಲ, ಅವರ ಕಂಟಕಗಳನ್ನು ಬಯಲು ಮಾಡ್ತಕ್ಕಂಥವನ ಪರಮಾತ್ಮ ಶ್ವೇತವರ ಕಲ್ಪದೊಳಗ ತನ್ನ ಮುಖದಿಂದ ಹುಟ್ಟಿಸಿಕೊಟ್ಟೊಬ್ಬ ಗಣಪತಿನ.
ಆಹಾ, ಹೌದ್ರಿಪ್ಪ. ಆಹಾ, ಹೌದ್ರಿಪ್ಪ. ಅದೇ ಆಹಾ, ಹೌದ್ರಿ.
ಹೌದಿಲ್ಲ? ಇವತ್ತ ಚೌಡಿಕೆ ಅವರಾಗಲಿ, ಇವತ್ತ ನಾಟಕದವರಾಗಲಿ, ಇವತ್ತ ಭಜನಾದವರಾಗಲಿ, ಡೊಳ್ಳಿ ಪದ್ದವರಾಗಲಿ, ಮೊದಲಿಗೆ ಅದ ಗಣಪತಿ ನಾಮಸ್ಮರಣೆ ಮಾಡ್ತಾರೆ.
ಆಹಾ, ಆಗ್ಲೇ ಆಗ್ಲೇಪ್ಪ. ಹೌದ್ಲಪ್ಪ.
ಏನು ನನ್ನ ಅಪ್ಪನದಿಂದ ಹುಟ್ಟಿರ್ತಕ್ಕಂಥವ್ರು.
ಆಹಾ,
ನಿಮ್ಮ ಅಪ್ಪ ಇಲ್ಲೋರ ವರ್ಷಕ್ಕೆ 4 ದಿನ ಬಂದು ಮತ್ತೆ ಗೊಟಕಂದು ಹೋಗವ.
ಹೌದು. ಅಂತ ನಮ್ಗೆ
ಯಪ್ಪ ಇನ್ನ ಬೇಕು 5 ಗಂಟೆ ಮಠ.
ಇಲ್ಲ ಜಾಯ್ಕ್ ಮಾಡೇನಿ ಹುಷಾರ್.
ಹೌದಿಲ್ಲ?
ಆಹಾ,
ಇನ್ನು ವಿಷಯ ಅವ್ರಿಗೆ ನಾವು ಏನು ಕೇಳಬೇಕಾಗಿತ್ತು?
ಏನ್ರಿಪ್ಪ?
ಎಲ್ಲಾರಿಗೂ ಬೇಕಾದಂಥದ್ದು ಒಂದು ಕಾಯ,
ಹಾಯ್
ಎಲ್ಲಾರಿಗೂ ಬೇಕಾದಂಥದ್ದು ಒಂದು ಕಾಯಿ ಐತಿ.
ಕಾಯತೆ
ಆ ಕಾಯಿ ಇರ್ಲಾರ್ದ ಯಾರು ಬದುಕಾಕ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲಪ್ಪ.
ಆ ಕಾಯಿ ಹೆಸರು ಏನ?
ಹೇಳ್ತಾರಲ್ಲಪ್ಪ ಶನಿವಾರದಾರ.
ಹೌದಿಲ್ಲ?
ಹೌದು.
ದೊಡ್ಡ ಗುರುಗಳು ಬಂದಾರ.
ಬಂದಾರೆ.
ಹೌದಿಲ್ಲ?
ಆಹಾ.
ಇಲ್ಲಿ ಎಲ್ಲಮ್ಮ ತಾಯಿನೂ ಕರೆಸಿಕೊಂಡಾರ.
ಆಹಾ.
ಹೌದಿಲ್ಲ?
ಆಹಾ.
ಈ ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಹೊತ್ತು ಎಲ್ಲಾರು ಹೇಳ್ತಾರ.
ಹೇಳ್ತಾರಲ್ಲಪ್ಪ.
ಹೌದಿಲ್ಲ?
ಹೌದ್ರಿ.
ಎಲ್ಲಮ್ಮ ಗುಡ್ಡಕ್ಕೆ ಹೋಗುನು ಅಂತ ಎಲ್ಲಾರು ಹೇಳ್ತಾರ.
ಹೇಳ್ತಾರ.
ಆದ್ರ ಮೊಟ್ಟ ಮೊದಲು ಎಲ್ಲಿ ಹೊಕ್ಕಾರು?
ಎಲ್ಲಿ?
ಮೊದಲು ಜೋಗುಳ ಬಾವಿಗೆ ಹೊಕ್ಕಾರ.
ಹೋಗ್ತಾರಲ್ಲಪ್ಪ.
ಇವ್ರು ಎಲ್ಲಮ್ಮ ಗುಡ್ಡಕ್ಕೆ ಹೊಕ್ಕನಂದವ್ರ ಜೋಗುಳ ಬಾವಿಗೆ ಯಾಕೆ ಹೋದ್ರ?
ಜೋಗುಳ ಬಾಯಿಗೆ ಯಾಕೆ ಹೋಗಾರ? ಕಟ್ಟಿ ಒಟ್ಟ ಬಿಡ್ಬೇಡ ನೀ ಈಕಿನ.
ಜೋಗುಳ ಬಾವ್ಯಾಗ ಅಂತಾದೇನೈತಿ?
ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ರಿ.
ಮತ್ತೆ ಇನ್ನೊಂದು ಎಲ್ಲಮ್ಮ ಗುಡ್ಡದಾಗ ಹೋಗಿ ದರ್ಶನ ಮಾಡಿಕೊಂಡ ಎಣ್ಣಿಗೊಂಡ ನೀರು ತರ್ತಾರ.
ಆಹಾ. ಮಾಡ್ಕೊಂಡ ತರ್ತಾರ್ಲಪ್ಪ.
ಎಣ್ಣಿಗೊಂಡ ನೀರು ತರ್ತಾರಲ್ಲ, ಈ ಎಣ್ಣಿಗೊಂಡ ಅಣುಕಿತ ಮೊದಲು ಇದು ಎದುರು ಹೊಂಡ.
ಆಹಾ. ಆಯ್ತಿ ಹೇಳ್ತಾರ ಹೇಳ್ತಾರ. ಆಕಿನೇನು ಬಿಡ್ತಾನೆ ಇವತ್ತು ಹಿಡಿಬಾರ ಜಾಗದಾಗ ಹಿಡಿತಾನ ಆಕಿನ ತಾಯಿನ. ನಿನ್ನ ಅಲ್ಲ ಆಕಿನ.
ಹೌದಿಲ್ಲ? ಈ ಎಣ್ಣಿಗೊಂಡ ಅಣುಕಿತ ಇದು ಮೊದಲು ಎದುರು ಹೊಂಡಿತ್ತು.
ಆಹಾ. ಹೌದ್ರಿ.
ಹೌದಿಲ್ಲ?
ಆಹಾ.
ಈ ಜೋಗಳ ಬಾವಿ ಅಣುಕಿತ ಮೊದಲು ಇದು ಎದುರು ಬಾವಿ ಇತ್ತು.
ಆಹಾ.
ಮತ್ತೆ ಎಲ್ಲಾರು ಎಲ್ಲಮ್ಮ ಗುಡಕ್ ಹೊಕ್ಕತ್ತ ಹೇಳ್ತಾರೋ, ಈ ಎಲ್ಲಮ್ಮ ಯಾರ ಗುಡ್ಡಕ್ಕೆ ಬಂದಾಳ?
ಹೇಳ್ತಾರ. ಕಟ್ಟಿ. ಹೌದು ನನ್ನ ರಾಜ ಹುಲಿಯ.
ಎಲ್ಲಮ್ಮನ ಗುಡದಾಗರೆ ಒಬ್ಬರು ಇರಾಕ ಜಾಗ ಕೊಟ್ಟಾರೆ, ನಿಮ್ಮ ಅವ್ವ ಕೊಟ್ಟಾಳು?
ಏನು ನಮ್ಮ ಕೊಟ್ಟಾರೆ?
ಯಾರ್ ಕೊಟ್ಟಾರ ತೇಳುದು ಇಲ್ಲಿ ಬರುದು.
ಹೌದು.
ಆಹಾ.
ನೋಡುನು ಅವ್ವಗಳು ಭಾಳ ಶನಿಯಾರ್ದಾರ.
ಅವರು ಜಾಗ ಕೊಡಂತ್ಲ ಜಗಾನ ನಂದ ಕೂತ್ ಬಿಟ್ಟಾರ ಇವ್ರು ಗುಜ್ಜರ್ ಗೋಡೆಗಳು.
ಹೌದಲ್ಲ?
ಹಾ.
ಯಾಕ ಬಾ ಅಂತ ಕೇಳ್ರಿ, ಗಂಡಸರಿಗೆ ಗಡ್ಡ ಮೀಸಿ ಬರೋದು ಸಹಜ.
ಹೌದಲ್ಲ?
ಇಲ್ಲೇ ಎಲ್ಲೋ ಬಂದು ಕೂತಾಳ ನೋಡ್ರಿ, ಅವಾಗ ಹೋಗಿ ಆಕಿಗೆ ಮೀಸಿದಾವ್.
ಅದಾವಲ್ಲ.
ಇಲ್ಲಿ ಎಲ್ಲೋ ಬಂದು ಕೂತಾಳ, ನಿಮ್ಮವ್ವ ಎಲ್ಲೋ ಬಂದು ಕೂತಾಳ, ಆಕಿಗೆ ಮೀಸಿದವು.
ಹಾ. ಹೌದು.
ಈಗೇನು ಹೆಣ್ಣು
ಏನು ಗಂಡು?
ಇನ್ನ ನಿಮ್ಮ ಹೆಣ್ಮಕ್ಳಿಗೆ ಮೀಸಿ ಬಂದದ್ದು ಬಹಳ ವಿಷಯಗಳದಾವು.
ನಿಮಗ್ ಬಾಳ್ ಬಂದಾವಿನ್ನ.
ಹೌದಲ್ಲ? ಈ ಎಲ್ಲವನ್ನ ಬದಲು ಅಟ್ಟ ಕೇಳೇನಿ ನೋಡುದು. ಮುಂದಿನ ಬಳಗ ಬಂದು ತಾಯಂದ್ರ ಬಳಗದವ್ರು ಹೆಂಗ ಹಾದಿ ಹಿಡಿತಾರ ಹಂಗ ನಾವು ಹಾದಿ ಹಿಡಿನ.
ಆಹಾ. ಹೌದು.
ಒಂದು ನಾಲ್ಕು ನುಡಿ ಸುಂದರವಾದಂಥ ಕ್ಯಾಲಿಯನ್ನ ಹಾಡಿ ದೊಡ್ಡ ಮ್ಯಾಲಿಗೆ ಚಾನ್ಸ್ ಕೊಡ್ರಿ.
ಹಾಡಿ ಕೊಡುಮ್ಲ.
ಎಲ್ಲ ಇದೊಂದು ಪ್ರಶ್ನೆನ ಕೇಳಿ ಹೋಗಿಬಿಡೋನು.
ಇನ್ನೊಂದು ಕ್ಯಾಲಿ ಹಾಡಿ ಹೆಂಗ ಬರ್ತಾರ ಹಂಗ
ಚಾನ್ಸ್ ಕೊಟ್ಟು ಬಿಡೋನು. ನೆಗ್ತಿ ಯಾಕೆ ಬರ್ತೈತಿ?
ಕುಸ್ತಿಯ ಹಿಡದದಿ ಕಣದಾಗ ಅನಮಾನ ಮಾಡೋದ್ಯಾಕ
ಗಿಡದದಿ ಕಣದಾಗ ಅನುಮಾನ ಮಾಡುದ್ಯಾಕ ಇನ್ ಮ್ಯಾಲ?
ಕುಸ್ತಿಯ ಹಿಡದದಿ ಕಣದಾಗ ಅನಮಾನ ಮಾಡೋದ್ಯಾಕ ಏನ ಮ್ಯಾಲ.
ಕುಸ್ತಿಯ ಹಿಡದದಿ ಕಣದಾಗ ಅನುಮಾನ ಮಾಡುದ್ಯಾಕ ಇನ್ ಮ್ಯಾಲ?
ಕುಸ್ತಿಯ
ಹಿಡದದಿ ಕಣದಾಗ ನಮನ ಮಾಡೋದ ಕೈನ ಮ್ಯಾಲ. ಹಿಡದದಿ ಕಣದಾಗ ನಮನ ಮಾಡೋದ ಕೈನ ಮ್ಯಾಲ.
ಏ ಕುಸ್ತಿಯ ಹಿಡದದಿ ಕಣದಾಗ ಅನುಮಾನ ಮಾಡುದ್ಯಾಕ ಇನ್ ಮ್ಯಾಲ? ಕುಸ್ತಿಯ ಹಿಡದದಿ ಕಣದಾಗ ಅನುಮಾನ ಮಾಡುದ್ಯಾಕ ಇನ್ ಮ್ಯಾಲ?
ಅನಮಾನ ಮಾಡೋದ್ಯಾಕ ಏನ ಮ್ಯಾಲ.
ಕೇಳಿದ್ದ ಹೇಳಬೇಕ ಸಬದಾಗ, ಕೇಳಿದ್ದ ಹೇಳಬೇಕ ಸಬದಾಗ, ಹೇಳಿದ್ರ ಕಡಿಯಲ್ಲ ನೀ ನನಗ. ಕುಸ್ತಿಯ ಎಡದದಿ ಕನದಾಗ ಅನಮನ ಮಾಡೋದ್ಯಾಕ ಏನ ಮ್ಯಾಗ? ಕುಸ್ತಿಯ ಎಡದದಿ ಕನದಾಗ ಅನಮನ ಮಾಡೋದ್ಯಾಕ ಏನ ಮ್ಯಾಗ?
ಚೌಡಿಕಿ ಯಾರ ಕ್ವಾಟರ ನಿನಗ ದಾರ ಒಂದ ಕಟ್ಟೇದಿ ಅದರಾಗ.
ಚೌಡ್ಕಿ ಯಾರ ಕೊಟ್ಟಾರ ನಿನಗ ದಾರ ಒಂದ ಕಟ್ಟೇದಿ ಅದರಾಗ.
ಏ ಚೌಡಿಕಿ ಯಾರ ಕ್ವಾಟರ ನಿನಗ ದಾರ ಒಂದ ಕಟ್ಟೇದಿ ಅದರಾಗ.
ಚೌಡ್ಕಿ ಯಾರ ಕೊಟ್ಟಾರ ನಿನಗ ದಾರ ಒಂದ ಕಟ್ಟೇದಿ ಅದರ.
ನಾದ ನುಡಸತಿ ಬಲ್ಲಂಗ, ನಾದ ನುಡಸತಿ ಬಲ್ಲಂಗ, ನಾದಿನ ಹೆಸರ ಹೇಳ ನನಗ.
ಏ
ಕುಸ್ತಿಯ ಹಿಡದದಿ ಕಣದಾಗ
ಅನುಮಾನ ಮಾಡುವ ಕೈಯಿನ ಮ್ಯಾಲ,
ಕುಸ್ತಿಯ ಹಿಡದದಿ ಕಣದಾಗ ಅನಮನ ಮಾಡದ ಕೈಯನ ಮ್ಯಾಲ.
ಏ
ಕೇಳಿದ್ದ ಹೇಳಬೇಕ ಸಬದಾಗ, ಕೇಳಿದ್ದ ಹೇಳಬೇಕ ಸಬದಾಗ, ಹೇಳಿದ್ರ ಕಡಿಯಲ್ಲ ನೀ ನನಗ. ಕುಸ್ತಿಯ ಎಡದದಿ ಕನದಾಗ ಅನಮಾನ ಮಾಡೋದ್ಯಾಕ ಏನ ಮ್ಯಾಗ? ಕುಸ್ತಿಯ ಎಡದದಿ ಕನದಾಗ ಅನಮಾನ ಮಾಡೋದ್ಯಾಕ ಏನ ಮ್ಯಾಗ?
ಮುಳುಗೇದಿ ಜೋಗಲ ಬಾವ್ಯಾಗ ಬಿಳಿ ಅರಿಬಿ ತೋಟದ ಮ್ಯಾಲ.
ಮಲಗೇದಿ ಜೋಗಲ ಬಾಮ್ಯಾಗ ಬಿಳಿಯ ಅರಬಿ ತೊಟ್ಟದಿ ಮ್ಯಾಗ.
ಏ ಮುಳುಗೇದಿ ಜೋಗಲ ಬಾವ್ಯಾಗ ಬಿಳಿ ಅರಿಬಿ ತೋಟದ ಮ್ಯಾಲ.
ಮಲಗೇದಿ ಜೋಗಲ ಬಾಮ್ಯಾಗ ಬಿಳಿಯ ಅರಬಿ ತೊಟ್ಟದಿ ಮ್ಯಾಗ.
ಕೌಡಿಚಾರ ಹಾಕೇದಿ ಕೊರಳಾಗ, ಕೌಡಿಚಾರ ಹಾಕೇದಿ ಕೊರಳಾಗ, ಕುಣ್ಕೋತ ನಡೆದದಿ ಗುಡದಾಗ. ಕುಸ್ತಿಯ ಹಿಡದದಿ ಕಣದಾಗ ಅನುಮಾನ ಮಾಡುದ ಕೈಯಿನ ಮ್ಯಾಲ. ಕುಸ್ತಿಯ ಹಿಡದದಿ ಕಣದಾಗ ಅನುಮಾನ ಮಾಡುದ ಕೈಯಿನ ಮ್ಯಾಲ.
ಕೇಳಿದ್ದ ಹೇಳಬೇಕ ಸಬದಾಗ, ಕೇಳಿದ್ದ ಹೇಳಬೇಕ ಸಬದಾಗ, ಹೇಳಿದ್ರ ಕಡಿಯಲ್ಲ ನೀ ನನಗ. ಕುಸ್ತಿಯ ಹಿಡದದಿ ಕನದಾಗ ಅನಮಾನ ಮಾಡೋದ್ಯಾಕ ಏನ ಮ್ಯಾಗ? ಕುಸ್ತಿಯ ಹಿಡದದಿ ಕನದಾಗ ಅನಮಾನ ಮಾಡೋದ್ಯಾಕ ಏನ ಮ್ಯಾಗ?
ಕುಸ್ತಿಯ ಹಿಡದದಿ ಕಣದಾಗ ಅನುಮಾನ ಮಾಡುದ ಕೈಯಿನ ಮ್ಯಾಲ. ಹಿಡದದಿ ಕಣದಾಗ ಅನುಮಾನ ಮಾಡುದ ಕೈಯಿನ ಮ್ಯಾಲ.
ಅನಮನ ಮಾಡದ ಕೈಯನ ಮ್ಯಾಲ.
ಹೇಳಬೇಕ ಸಬದಾಗ, ಕೇಳಿದ್ದ ಹೇಳಬೇಕ ಸಬದಾಗ, ಹೇಳಿದ್ರ ಕಡಿಯಲ್ಲ ನೀ ನನಗ. ಕುಸ್ತಿಯ ಹಿಡದದಿ ಕನದಾಗ ಅನುಮಾನ ಮಾಡೋದ್ಯಾಕ ಏನ ಮ್ಯಾಗ? ಕುಸ್ತಿಯ ಹಿಡದದಿ ಕನದಾಗ ಅನುಮಾನ ಮಾಡೋದ್ಯಾಕ ಏನ ಮ್ಯಾಗ?
ಎಲ್ಲಮ್ಮನ ಗಂಡ ಸತ್ತಾಗ ಕೈಯನ ಬಳೆಯ ಒಡದಾಗ.
ಎಲ್ಲಮ್ಮನ ಗಂಡ ಸತ್ತಾಗ ಕೈಯನ ಬಳಿಯ ಒಡದಾಗ.
ಏ ಎಲ್ಲಮ್ಮನ ಗಂಡ ಸತ್ತಾಗ ಕೈಯನ್ನ ಬಳಿಯ ಒಡೆದಾಗ.
ಕೈಯನ ಬಳೆಯ ಒಡದಾಗ.
ಎಲ್ಲವನ ಗಂಡ ಸತ್ತಾಗ ಕೈಯನ ಬಳಿಯ ಒಡದಾಗ.
ಇದುವಿಯ ಗೆಳೆಯಟ ನಿಮಿಷಾಗ, ಇದುವಿಯ ಗೆಳೆಯಟ ನಿಮಿಷಾಗ, ಲೇಖ ತಗದ ಎಳ ನೀ ನನಗ. ಕುಸ್ತಿಯ ಎಡದದಿ ಕಣದಾಗ ಅನುಮಾನ ಮಾಡಿದ ಕೈಯಿನ ಮ್ಯಾಲ, ಕುಸ್ತಿಯ ಎಡದದಿ ಕಣದಾಗ ಅನುಮಾನ ಮಾಡದ ಕೈ.
ಕುಸ್ತಿಯ ಹಿಡದದಿ ಕಣದಾಗ ಅನುಮಾನ ಮಾಡದ ಕೈಯನ ಮ್ಯಾಲ.
ಕೇಳಿದ್ದ ಹೇಳಬೇಕ ಸಬದಾಗ, ಕೇಳಿದ್ದ ಹೇಳಬೇಕ ಸಬದಾಗ, ಹೇಳಿದ್ರ ಗಡಿಯಲ್ಲ ನೀ ನನಗ.
ಕುಸ್ತಿ ಎಡದಾಟಿ ಕನದಾಗ
ಅನುಮಾನ ಮಾಡೋದ
ಎಡದಾಟಿ ಕನದಾಗ.
ಎಲ್ಲಮ್ಗ ರೋಗ ಬಂದಾಗ ಎಲ್ಲಿ ಹೋಗಿತ್ತ ಹೆಣ್ಣಿನ ಬಳಗ?
ಎಲ್ಲಿ ಹೋಗಿತ್ತ ಎಣ್ಣಿನ ಬಳಗ?
ಎಲ್ಲಮ್ಗ ರೋಗ ಬಂದಾಗ ಎಲ್ಲಿ ಹೋಗಿತ ಹೆಣ್ಣಿನ ಬಳಗ?
ಎಲ್ಲಮ್ಗ ರೋಗ ಬಂದಾಗ ಎಲ್ಲಿ ಹೋಗಿತ್ತ ಹೆಣ್ಣಿನ ಬಳಗ?
ಎಲ್ಲಿ ಹೋಗಿತ್ತ ಎಣ್ಣಿನ ಬಳಗ?
ಎಲ್ಲಮ್ಗ ರೋಗ ಬಂದಾಗ ಎಲ್ಲಿ ಹೋಗಿತ ಹೆಣ್ಣಿನ ಬಳಗ?
ಯಾಕೈನ ಜೋಗೈನ ಕೈಯಾಗ, ಯಾಕೈನ ಜೋಗೈನ ಕೈಯಾಗ, ರೋಗ ವಾಸಿಯಾದವ ನಿಮಗ.
ಕುಸ್ತಿಯ ಹಿಡದದಿ ಕಣದಾಗ ಅನುಮಾನ ಮಾಡದ
ಕುಸ್ತಿಯ ಹಿಡಿದದಿ ಕಣದಾಗ ಅನುಮಾನ ಮಾಡಿದ ಕೈಯಿನ ಮ್ಯಾಲ, ಕುಸ್ತಿಯ ಹಿಡಿದದಿ ಕಣದಾಗ ಅನುಮಾನ ಮಾಡದ ಕೈಯಿನ ಮ್ಯಾಲ.
ಅನುಮಾನ ಮಾಡದ ಕೈಯಿನ ಮ್ಯಾಲ.
ಕೇಳಿದ್ದ ಹೇಳಬೇಕ ಸಬದಾಗ, ಕೇಳಿದ್ದ ಹೇಳಬೇಕ ಸಬದಾಗ, ಹೇಳಿದ್ರ ಗಡಿಯಲ್ಲ ನೀ ನನಗ. ಕುಸ್ತಿಯ ಹಿಡದದಿ ಕನದಾಗ ಅನುಮಾನ ಮಾಡೋದ ಕೈನ ಮ್ಯಾಗ. ಕೇಳಿದ್ದ
ಕನದಾಗ ಅನುಮಾನ ಮಾಡೋದ್ಯಾಕ ಇನ್ನೊಮ್ಮೆ.
ಹಂಗಲ್ರಿ, ಏನ್ ಕೇಳತ್ತಾರಿ ಈಗ?
ಕುಸ್ತಿಯ ಹಿಡ್ದದಿ ಕಣದಾಗ ಅನುಮಾನ ಮಾಡೋದ ಕೈಯಿನ ಮ್ಯಾಲ.
ಆಹಾ,
ಕೇಳಿದ್ದ ಹೇಳಬೇಕ, ಹೇಳದಿದ್ರ ಗಡಿಯಲ್ಲ ನೀ ನನಗ.
ಸಬದಾಗ
ಹೇಳ್ತಾ ಇದ್ರಿ ಎಲ್ಲ ಡೀಲ್ ಮಾಡ್ತಾಳ ಆಕಿ.
ಚೌಡ್ಕಿ ಯಾರ ಕೊಟ್ಟಾರ ನಿನಗ ದಾರ ಒಂದ ಕಟ್ಟಿದಿ ಅದ್ರಾಗ
ನಾಲ್ದ ನೋಡತತಿ ಬಲ್ಲಂಗ.
ನಾದಿನ ಹೆಸರ.
ಬರೇ ಒಂದ್ ನಿನ್ನ ನಾದಿನ ಹೆಸರು ಕೇಳತ್ತೇನೆ ನಾನು.
ಹೌದು,
ತಿಂಡಿದ್ರ ಹೇಳೋದು ತಂದೆ ಐತಿರ ಮಕ್ಕಳಿಗೆ ಪೆಪ್ಸಿ ಕುಡ್ಸೋದು ಇವತ್ತು ಇವ್ರಿಗೆ.
ತನಗ ಗಾಳಿ ಬಿಟ್ಟು ಬಿಟ್ಟು ಕುಡ್ಸೋದಿಲ್ಲ ಇನ್ನು.
ಆಹಾ, ಮತ್ತೇನ್ ಕೇಳ್ತಾರೆ?
ಮಣಗ್ಯಾದಿ ಜೋಗಲ್ಲ ಬಾವ್ಯಾಗ ಬಿಳಿ ಅರಿಬಿ ತೊಟ್ಟದಿ ಮ್ಯಾಲ, ಕವಡಿ ಸಾರ ಹಾಕ್ಯಾದಿ ಕೊರಳಾಗ.
ಹೌದಾ ಯಪ್ಪ? ಕುಣ್ಕೋತ ನಡೆದದಿ ಗುಡದಾಗ.
ಹೌದು, ಡ್ಯಾನ್ಸ್ ಮಾಡ್ಕೋತ ನಡೆದಾಳು.
ಹೆಂಗ ನಡ್ದ ಡ್ಯಾನ್ಸ್ ಮಾಡ್ಕೋತ.
ಆ ಮತ್ತೇನ್ ಕೇಳ್ತಾರಪ್ಪ?
ಆ ಎಲ್ಲಮ್ಮನ ಗಂಡ ಸತ್ತಾಗ ಕೈಯನ್ನ ಬಳೆಯ ಹೊಡೆದಾಗ
ಇದುವೆ ಏಟ ನಿಮಿಷನ್ಯಾಗ
ಲೇಖ ತೆಗೆದ ಹೇಳ ನೀ ನನಗ.
ಲೇಖ ತೆಗಿಯಾತಾರ ಅಲ್ಲಿ
ಗುರುಗಳು ಬಂದಾರ.
ಎಲ್ಲಮ್ಗ
ಹೊರಗ್
ಬರ್ತೈತಿ ಇವತ್ತು ಅದು ಗದ್ದಿಗೆ.
ಎಲ್ಲಮ್ಗ ರೋಗ ಬಂದಾಗ ಎಲ್ಲಿ ಹೋಗೈತ ಹೆಣ್ಣಿನ ಬಳಗ?
ಆಹಾ,
ಯಾಕೈನ ಜೋಗೈನ ಕೈಯಾಗ ರೋಗವಾಸಿ ಆದವ ನಿಮಗ.
ಹೌದಯ್ಯಪ್ಪ, ಹೌದಯ್ಯಪ್ಪ, ಯಾರ್ಯಾರ ಕೈಯಾಗ ಯಾರ್ಯಾರ್ದಾಗೈತಿ ಹೇಳ್ತಾಳ.
ಆಗೈತಿ ಹಾ ಹಾ, ಒಟ್ಟ ಬಿಡಂಗಿಲ್ಲ.
ಹೇಳಿದ್ರ ಅಗ್ನೇಲಿ ಬಿಡ್ತೀನಿ ಇವತ್ತ. ಆಹಾ,
ಬೆಳಗಲಿ ಜಾಯಿರ ನಾಡಾಗ ಬರಮ ದೇವರ ದಯ ನಮ್ಮ ಮ್ಯಾಲ.
ಜಾಯಿರ ನಾಡಾಗ ಪರಮ ದೇವರ ದಯ ನಮ್ಮ ಮ್ಯಾಲ.
ಬೆಳಗಲಿ ಜಾಹಿರ ನಾಡಾಗ ಪರಮ ದೇವರ ದಯ ನಮ್ಮ ಮ್ಯಾಗ.
ಏ ಬೆಳಗಲ್ಲಿ ಜಾಯಿರ ನಾಡಾಗ ಪರಮ ದೇವರ ದಯ ನಮ್ಮ ಮ್ಯಾಲ.
ಬರಮ ದೇವರ ದಯ ನಮ್ಮ
ಬೆಳಗಲಿ ಜಾಹಿರ ನಾಡಾಗ ಪರಮ ದೇವರ ದಯ ನಮ್ಮ ಮ್ಯಾಗ.
ಕುಣಿದಾಡಿ ಆಡೇವೆ ಶಬದಾಗ, ಕುಣಿದಾಡಿ ಆಡೇವೆ ಶಬದಾಗ, ಸಿದ್ಧಾನ ಕಸರಿಲ್ಲದಂಗ
ಕುಣದಾಡಿ ಆಡುವೆ ಕೈ ಕಸರಿಲ್ಲದಂಗ ಕುಸ್ತಿಯ ಹಿಡದದಿ ಕಣದಾಗ.
ಅನುಮಾನ ಮಾಡದ ಕೈನ ಮ್ಯಾಲ, ಕುಸ್ತಿಯ
ಹಿಡದದೆ ಕಣದಾಗ
ಅನಮನ ಮಾಡದ ಕೈಯನ ಮ್ಯಾಲ ಕುಸ್ತಿಯ ಹಿಡದದಿ ಕಣದಾಗ.
ಮಾಡದ ಕೈನ ಮ್ಯಾಲ. ಏ
ಅನುಮಾನ ಮಾಡೋದ ಕೈನ ಮ್ಯಾಗ. ಕೇಳಿದ್ದ ಹೇಳಬೇಕ ಸಬದಾಗ, ಕೇಳಿದ್ದ ಹೇಳಬೇಕ ಸಬದಾಗ, ಹೇಳಿದ್ರ ಗಡಿಯಲ್ಲ ನೀ ನನಗ. ಕುಸ್ತಿಯ ಎಡದದಿ ಕಣದಾಗ ಅನಮನ ಮಾಡೋದ ಕೈನ ಮ್ಯಾಗ. ಕುಸ್ತಿಯ ಎಡದದಿ ಕಣದಾಗ ಅನಮನ ಮಾಡೋದ ಕೈನ ಮ್ಯಾಗ.
ಚಲೋ ಇನ್ನು ಟ್ರಕ್ ಆಟಕ್ಕೆ.